ಹಾಯ್ ಹಲೋ ನಮಸ್ತೆ family, welcome back to my YouTube channel. ನಾನು ನಿಮ್ಮ ಆಶಾ ನವೀನ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ನಾನು ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಆರೂವರೆ ಆಗಿದೆ. ನಾನು ಬೆಳಿಗ್ಗೆ ಮೂರುವರೆಗೆ ಎದ್ದು ಕೆಲಸ ಎಲ್ಲ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆನೂ ಮುಗಿಸಿ ರೆಡಿಯಾಗಿದ್ದೀನಿ ನೋಡಿ. ಹೌದು, ರೆಡಿಯಾಗಿದ್ದೀನಿ. ಇವತ್ತು ಹೊರಗಡೆ ಹೋಗ್ತಾ ಇದ್ದೀನಿ. ಎಲ್ಲಿಗೆ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಹೋಗಿ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಹಾಗೆ ಕಮೆಂಟ್ ಮೂಲಕ ಹೇಗಿತ್ತು ಅಂತ ನನ್ನ ವಿಡಿಯೋ ತಿಳಿಸಿ.
ಈಗ ಒಂದು ಗಂಟೆ ಆಗ್ತದೆ ಮಾರ್ರೆ.
ಇನ್ನೂ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಹಾಗೆ ನನ್ನ ಹಳೆ ವ್ಯೂವರ್ಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ನಾನು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಸೆಕೆಂಡ್, welcome back ಅಂತ ಹೇಳ್ತಾ ಇವತ್ತು ನಾವು ಹೊರಗಡೆ ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನನ್ನ ಮನೆ ದೇವರು ಭೈರವೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಬೇಗನೆ ಎದ್ದಿದ್ದೀನಿ, ಮೂರುವರೆಗೆ ಎದ್ದಿದ್ದೀನಿ. ಮೂರುವರೆಗೆ ಎದ್ದು ಕೆಲಸ ಎಲ್ಲ ಮುಗಿಸಿದ್ದೀನಿ. ಸ್ವಲ್ಪ ಸಾಂಬಾರಿತ್ತು, ಬಿಸಿ ಮಾಡಿ ಇಟ್ಟೋಗೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೆ. ದೊಡ್ಡವನು ಟ್ಯೂಷನ್ಗೆ ಹೋಗಿದ್ದಾನೆ, ಅವನೇನು ಕರ್ಕೊಂಡು ಹೋಗ್ತಾ ಇಲ್ಲ. ಏಕೆಂದರೆ ಅವನು ಈ ಸಲ ಎಸ್ ಎಲ್ ಸಿ ಆಗಿರೋದ್ರಿಂದ ಅವನ್ನ ಎಲ್ಲೂ ಕೂಡ ಕರ್ಕೊಂಡು ಹೋಗ್ತಾ ಇಲ್ಲ. ಅವನು ಟ್ಯೂಷನ್ಗೆ ಹೋಗಿದ್ದಾನೆ. ಮಾರ್ನಿಂಗ್ ಬೇಗನೆ ಎದ್ದು ಬೆಳಗ್ಗೆನೇ ಐದು ಮುಕ್ಕಾಲ್ಗೆಲ್ಲ ಟ್ಯೂಷನ್ಗೆ ಹೊರಟ. ಚಿಕ್ಕವನು ರೆಡಿ ಆಗ್ತಾ ಇದ್ದಾನೆ. ನನ್ನ ಹಸ್ಬೆಂಡು ಕೂಡ ರೆಡಿಯಾಗಿದ್ದಾರೆ ನೋಡಿ. ಅಲ್ಲಿ ಹಾಯ್ ಮಾಡಿರಿ, ಹಾಯ್ ಮಾಡಿರಿ ನೋಡಿ, ವೈಟ್ ಆನ್ ವೈಟ್.
ಈಗ ಇದೇ ಒನ್ ಅವರ್ ಆಯ್ತಾ?
ಇಲ್ಲ ಇಲ್ಲ, ಬೇಗ ಮುಗಿಸ್ತೀನಿ. ಒನ್ ಅವರ್ ಆಯ್ತದೆ ಅಂತ ಅವರೇ, ಟೈಮ್ ಆಗೋಗುತ್ತೆ, ನಾವು ಬಸ್ಗೆ ಹೋಗ್ಬೇಕಲ್ವ, ಅದಕ್ಕೋಸ್ಕರ ದೇವ್ರ ಪೂಜೆ ಎಲ್ಲ ಈ ಥರ ಮಾಡಿದ್ದೀನಿ ನೋಡಿ. ಬೆಳಗ್ಗೆನೆ ಬೇಗ ಎದ್ದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಈ ಥರ ಪೂಜೆ ಎಲ್ಲ ಮಾಡಿದ್ದೀನಿ. ಈಗ ನಾನು ಹೋಗ್ತೀನಿ. ನಾನು ಮನೆದೇವ್ರಿಗೆ ಹೋಗಿ ಅಲ್ಲೆಲ್ಲ ಹೇಗೆಲ್ಲ ಇರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಹಿಂಗ್ ಹಿಂಗ್ ತಾನೇ ಹಾಕ್ಬಿಟ್ಟು.
ಓಕೆ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿ. ನಾನು ಬಿಡೋ ಹೊಸ ಹೊಸ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗಂತ ಇನ್ನೊಂದು ವಿಷಯನ ಕೇಳ್ಕೊತೀನಿ, ಪ್ಲೀಸ್ ಪ್ಲೀಸ್ ನನಗೆ ವ್ಯೂಸ್ನ ಕೊಡಿ ಅಂತ ನಾನು ನಿಮಗೆ ಕೇಳ್ಕೊತೀನಿ. ವ್ಯೂಸ್ನ ಕೊಡಿ. ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಏನಾಗುತ್ತೆ ಅಂತ ನಾವು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೀವಿ. ಅದಕ್ಕೋಸ್ಕರ ನಮಗೆ ಸಪೋರ್ಟನ್ನು ನೀಡಿ, ನಾವು ವಿಡಿಯೋನಿಗೆ ವ್ಯೂಸ್ ಕೊಡಿ ಅಂತ ಕೇಳ್ಕೊತಾ ಈಗ ಹೊರಡೋಣ, ಬೇಗ ಟೈಮ್ ಆಗುತ್ತೆ ಅಂತ ನವೀನ್ ಬೈತಾ ಇದ್ದಾರೆ. ಟೈಮ್ ಆಗುತ್ತೆ, ಇದೇ ಒನ್ ಅವರ್ ಆಗುತ್ತೆ ನಿನಗೆ ಅಂತ. ಈಗ ನಾನು ವಿಡಿಯೋನ ಹೀಗೆ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಎಲ್ಲೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋವು ನೋಡಿ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಓಕೆ, ಇವಾಗ ಹೋಗೋಣ. ಆದಿಚುಂಚನಗಿರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವರು ಭೈರವೇಶ್ವರ ಆದಿಚುಂಚನಗಿರಿ ಹೋಗ್ತಾ ಇದ್ದೀವಿ. ಓಕೆ,
ಇನ್ನು ನಾವು ಬಸ್ ಸ್ಟಾಪ್ಗೆ ಬಂದು ನಿಂತ್ಕೊಂಡ್ವಿ, ಬಸ್ಸೇನು ಬಂದಿರಲಿಲ್ಲ. ಹಾಗೆ ನವೀನ್ ಕೂಡ ಹೇಳ್ತಾ ಇದ್ರು, ಇಷ್ಟು ಬೇಗ ಎದ್ದರೂ ಕೂಡ ನಿನ್ನ ಕೆಲಸ ಮುಗಿಸಿಲ್ವಲ್ಲ ಅಂತ. ಫ್ರೆಂಡ್ಸ್, ನಮ್ಮ ಹೆಣ್ಮಕ್ಳಿಗೆ ಮನೆ ಕೆಲಸ ಮುಗಿಯೋದೇ ಇಲ್ಲ ಅಂತ ಅನಿಸುತ್ತೆ. ಹಾಗಾಗಿ ಎಷ್ಟು ಬೇಗ ಎದ್ದರೂ ಕೂಡ ಮನೆ ಕೆಲಸ ಇದ್ದೇ ಇರುತ್ತೆ. ಇನ್ನು ನನ್ನ ಚಿಕ್ಕ ಮಗ ಅಂತೂ ಬೇಗನೆ ಎಬ್ಬಿಸ್ಬಿಟ್ರಲ್ಲ ಅಮ್ಮ ಅಂತ ಹೇಳಿ ಅವನು ಸ್ವಲ್ಪ ಕೋಪ ಮಾಡ್ಕೊಂಡ್ಬಿಟ್ಟಿದ್ದ. ಬೆಳ ಬೆಳಗ್ಗೆನೇ ಎದ್ದು ಈಗ ಸ್ನಾನ ಮಾಡಿ ಹಿಂಗೆಲ್ಲಾದರೂ ಹೋಗ್ಬೇಕಲ್ಲ ಅಂತ ಹೇಳಿ ಅವನು ಸ್ವಲ್ಪ ಬೇಜಾರು ಮಾಡಿಕೊಂಡು ನಿಂತಿದ್ದ. ನನ್ನ ಜೊತೆ ಮಾತಾಡಿ ಕೂಡ ಆಡ್ತಾ ಇರಲಿಲ್ಲ. ನಾನು ಸ್ಯಾರಿ ಹಾಕಿದ್ದೀನಿ, ನನ್ನ ಸ್ಯಾರಿ ಹೇಗಿದೆ ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ. ನನಗಂತೂ ಈ ಕಲರೆಲ್ಲ ತುಂಬ ಇಷ್ಟ. ಫೈನಲಿ ನಾವು ಸಿಟಿಗೆ ಬಂದು ಇವಾಗ ಚುಂಚನಗಿರಿಗೆ ಹೋಗೋ ಬಸ್ ಹತ್ತು ಕುತ್ಕೊಂಡ್ವಿ. ನನ್ನ ಮಗ ಅಂತೂ ಫುಲ್ ಕೋಪ ಮಾಡ್ಕೊಬಿಟ್ಟಿದ್ದಾನೆ. ಏಕೆಂದರೆ ಅವನಿಗೆ ಬೆಳಗ್ಗೆ ಬೇಗ ಏಳೋದು ಅಂದರೆ ಆಗಲ್ಲ. ಅದು ಭಾನುವಾರ ಬೆಳಗ್ಗೆ ಬೇಗ ಏಳೋದು ಅಂದರೆ ಆಗೋದೇ ಇಲ್ಲ. ಈ ನವೀನ್ ಬಸ್ಸಲ್ಲಿ ಹತ್ತು ಕೂತ್ಕೊಂಡ ತಕ್ಷಣ phone call, phone phone phone, busy ಫೋನಲ್ಲಿ. ನಾನು ಹಂಗೂ ಕೂಡ ರೇಗ್ದೆ, ಎಲ್ಲಾದರೂ ಹೋಗುವಾಗಲೂ ಕೂಡ ಮಾತಾಡಿಕೊಂಡು ಆರಾಮಾಗಿ ಹೋಗೋಣ ಅಂತ ಹೇಳಿದ್ರೆ ನೀವು ಬರೀ ಫೋನಲ್ಲೇ ಬ್ಯುಸಿ ಆಗಿರ್ತೀರಲ್ಲ ಅಂತ. ಆದರೆ ಏನು ಮಾಡೋದು, ನಮ್ಮ ಕೆಲಸನೇ ಆಗಿರುತ್ತಲ್ವ, ಏನೂ ಮಾಡೋಕ್ಕಾಗಲ್ಲ. ಏನಕ್ಕಾದರೂ ಫೋನ್ ಮಾಡ್ತಾನೆ ಇರ್ತಾರಲ್ವ, ನಾವು ಮಾತಾಡಬೇಕು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾವು ಫೈನಲಿ ಚುಂಚನಗಿರಿಗೆ ಬಂದು ರೀಚ್ ಆದ್ವಿ. ನೋಡ್ತಾ ಇರ್ಬೋದು, ಇದು ಚುಂಚನಗಿರಿ ತೇರು ಎಳೆಯೋವಂಥದ್ದು ರಥ ಅದು. ಅದನ್ನು ಕೂಡ ನಾನು ವಿಡಿಯೋ ಮಾಡಿಕೊಂಡೆ. ನೋಡಿ, ನವೀನ್ ಮೆಟ್ಲು ಹತ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲೇ ಇಳ್ಕೊಂಬಿಟ್ವಿ ದೇವಸ್ಥಾನದ ಹತ್ರ. ಆ ಕಡೆಯಿಂದ ಹೋಗಲಿಲ್ಲ, ಬಸ್ ಸ್ಟಾಪ್ಗೇನು ಹೋಗಲಿಲ್ಲ, ಇಲ್ಲೇ ಇಳ್ಕೊಬಿಟ್ವಿ. ನವೀನ್ ಮೆಟ್ಲು ಹತ್ಕೊಂಡು ಹೋಗೋಣ ಅಂತ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಏಕೆಂದರೆ ತುಂಬ ಲಾಂಗ್ ಟೈಮ್ ಆಗಿತ್ತು ನಾವು ನಮ್ಮ ಮನೆ ದೇವ್ರಿಗೆ ಹೋಗಿ. ನವೀನ್ ಸಡನ್ನಾಗಿ ಫಿಕ್ಸ್ ಮಾಡಿದ್ದು, ನೈಟ್ ಹೇಳಿದ್ರು ಹೋಗೋಣ, ನಾಳೆ ಇನ್ನೇನು ರಜಾ ಇದೆಯಲ್ವಾ, ಏನೋ ಫಂಕ್ಷನ್ ಏನೂ ಇಲ್ವಲ್ಲ, ಹೋಗೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಹೇಳಿ ಸಡನ್ನಾಗಿ ಫಿಕ್ಸ್ ಮಾಡಿಕೊಂಡು ಬಂದಿದ್ದು. ಇನ್ನು ಹೋಗುವಾಗ ಕಾಲ್ಧೂಳಲ್ಲಿ ಧೂಪ ಹಾಕಿ ಹೋಗಬೇಕು ಒಳ್ಳೆಯದು ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ನಾವು ಧೂಪ ಹಾಕಿ ಹೋಗೋಣ, ಭಗವಂತ ಒಳ್ಳೇದು ಮಾಡ್ಕೊಳ್ಳಿ ಅಂತ ಹೇಳಿ ನಾನು, ನವೀನ್, ನನ್ನ ಮಗ ಮೂರು ಜನನೂ ಕೂಡ ಧೂಪ ಹಾಕಿ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡ್ಕೊಪ್ಪ ಅಂತ ಹೇಳಿ ನಾವು ಧೂಪ ಹಾಕಿ ಇನ್ನು ಮೆಟ್ಲತ್ತಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ಮೆಟ್ಲು ಏನು ಅಷ್ಟೇನು ಮೆಟ್ಲೇನಿಲ್ಲ, ಸ್ವಲ್ಪ ಇದೆ ಅನಿಸುತ್ತೆ. ನಾನು ಸರಿಯಾಗಿ ಅದನ್ನೇ ಲೆಕ್ಕ ಹಾಕಿಲ್ಲ, ಸ್ವಲ್ಪನೇ ಇರೋದು.
ಬೆಳ ಬೆಳಗ್ಗೆನೇ ಅಲ್ವಾ, ಸ್ವಲ್ಪನೇ ಇದ್ದರೂ ಕೂಡ ತುಂಬ ಸುಸ್ತಾಗುತ್ತೆ ಅಂತ ಅಂದ್ಕೊಳ್ತೀನಿ ನಾನು ಅಂದ್ಕೊಂಡೆ. ನವೀನ್ ಹತ್ರ ಮಾತಾಡಿಕೊಂಡು ಹತ್ತಿದೆ. ನಾನು ಸ್ವಲ್ಪ ದೂರ ಹೋದ ತಕ್ಷಣ ಒಂದು ಇಪ್ಪತ್ತು ಮೆಟ್ಲು ಹತ್ತಿದ ತಕ್ಷಣವೇ ಸುಸ್ತಾಗೋಯ್ತು. ಏಕೆಂದರೆ ಬೆಳಗ್ಗೆ ಮಾರ್ನಿಂಗ್ ಬೇಗನೆ ಎದ್ದು ಮನೇಲೂ ದಡಬುಡ ಅಂತ ಕೆಲಸ ಮುಗಿಸಿ ಬಂದಿದ್ದಲ್ವ, ಹಾಗಾಗಿ ನನಗೆ ಸ್ವಲ್ಪ ದೂರ ಹತ್ತ ತಕ್ಷಣವೇ ಸ್ವಲ್ಪ ಸುಸ್ತಾಯಿತು. ನವೀನ್ ಏನಿಲ್ಲ, ಇನ್ನೊಂದು ಎರಡು ಮೆಟ್ಲು ಅಷ್ಟೇ ಇರೋದು, ಇನ್ನೊಂದು ಸ್ವಲ್ಪ ದೂರನೇ ಇರೋದು, ಬೇಗ ಬೇಗ ಬಾ ಅಂತ ಹೇಳಿದ್ರು. ನನ್ನ ಮಗ ಅಂತೂ ಫಸ್ಟೇ ಹೋಗಿ ಮೆಟ್ಲತ್ರ ಹತ್ತಿ ನಿಂತ್ಕೊಬಿಟ್ಟ. ಇನ್ನು ಮಕ್ಳಿಗೆ ಖುಷಿ ಅಲ್ವಾ ಮೆಟ್ಲು ಹತ್ತೋದು, ಎಲ್ಲಾದರೂ ಹೊರಗಡೆ ಬರೋದು ಅಂತ ಹೇಳಿ. ಹಾಗಾಗಿ ನನ್ನ ಮಗ ಬೇಗ ಬೇಗನೆ ಹೋಗಿ ಹತ್ಕೊಬಿಟ್ಟ. ಅವನು ದೇವಸ್ಥಾನಕ್ಕೆ ಬಂದಮೇಲೆ ಖುಷಿಪಟ್ಟ, ಚೆನ್ನಾಗಿದೆಯಮ್ಮ ದೇವಸ್ಥಾನ, ತುಂಬ ದಿನ ಆಯ್ತಲ್ವ ಬಂದು ಅಂತ. ಇನ್ನು ನಾವು ಪೂಜೆ ಹೊರಗಡೆನೇ ಮಾಡ್ಕೋತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ ನವೀನ್ ಒಳಗಡೆ ಅಷ್ಟು ಚೆನ್ನಾಗಿ ಪೂಜೆ ಮಾಡಿಕೊಡಲ್ಲ, ಎಲ್ಲೆಲ್ಲಿ ಬೇಕು ಅಲ್ಲಲ್ಲಿ ಬಿಸಾಕ್ಬಿಡ್ತಾರೆ. ಹಾಗಾಗಿ ಹೊರಗಡೆನೇ ನೆಮ್ಮದಿಯಾಗಿ ಪೂಜೆನ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ನಾನು ಹೌದಾ ಅಂತ ಸ್ವಲ್ಪ ಹೊತ್ತು ಯೋಚನೆ ಮಾಡಿದೆ. ಹಾಗಾಗಿ ಪಕ್ಕದಲ್ಲಿರೋರನ್ನ ಕೇಳಿದೆ, ಅವರು ಕೂಡ ಅವ್ವ ತಾಯಿ ಇಲ್ಲೇ ನೆಮ್ಮದಿಯಾಗಿ ಆ ಭಗವಂತನ ನೆನೆಸ್ಕೊಂಡು, ಭೈರವೇಶ್ವರನ ನೆನೆಸ್ಕೊಂಡು ಇಲ್ಲೇ ಆರಾಮಾಗಿ ಪೂಜೆ ಮಾಡಿಕೊಂಡು ನಮ್ಮ ಮನಸ್ಫೂರ್ತಿಯಾಗಿ ಪೂಜೆ ಮಾಡಿಕೊಂಡು ಒಳಗಡೆ ಹೋಗ್ಬೋದು, ಏನೂ ಆಗಲ್ಲ. ಒಳಗಡೆ ಸರಿಯಾಗಿ ಪೂಜೆಯನ್ನು ಮಾಡಿಕೊಡಲ್ಲ ಕಣವ್ವ, ಕಾಯಿನೆಲ್ಲ ಒಡ್ಕೊಂಡು ಹೋಗ್ಬೇಕು, ಹಣ್ಣಿನ ತೊಟ್ಟನ್ನು ಕೂಡ ಮುರಿಯಲ್ಲ ಅವರು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನವೀನ್ ಕೂಡ ಹಾಗೆ ಅಂದರು, ಇಲ್ಲೇ ಪೂಜೆ ಮಾಡ್ಕೊಬಿಡು, ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ರು. ನಾನು ಸರಿ ಅಂತ ಹೇಳಿ ಅಲ್ಲೇ ಪೂಜೆನೇ ಮಾಡಿಕೊಂಡೆ. ಮೆಟ್ಲ ಹತ್ರನೇ ಮೆಟ್ಲಿಗೆಲ್ಲ ಅರ್ಶಿನ ಕುಂಕುಮನ ಎಲ್ಲ ಇಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಅಲ್ಲೇ ಮಾಡ್ಕೊಡ್ತಾಯಿದ್ದೆ. ಆದರೆ ಫ್ರೆಂಡ್ಸ್, ಈ ಜನಗಳು ಹೇಗೆ ಅಂತ ಹೇಳಿದ್ರೆ, ಒಬ್ಬರು ಪೂಜೆ ಮಾಡ್ತಾಯಿದ್ದಾರೆ, ಅವ್ರಿಗೆ ಸ್ವಲ್ಪ ಡಿಸ್ಟರ್ಬ್ ಮಾಡಬಾರ್ದು, ಪೂಜೆ ಮಾಡಲಿ ನೆಮ್ಮದಿಯಾಗಿ ಅಂತಲೂ ಅಂದ್ಕೊಳ್ಳಲ್ಲ, ಮೇಲ್ಮೇಲೆ ಬೀಳ್ತಾರೆ, ಎಲ್ಲ ಒತ್ತರಿಸ್ಕೊಂಡೆಲ್ಲ ನಿಂತಾರೆ. ನಾನಂತೂ ಒಂದು ಎರಡು ಮೂರು ಸಲ ಸಿಡಿಕೇ ಬಿಟ್ಟೆ, ಈ ಥರ ಎಲ್ಲ ಮಾಡಬೇಡಿ, ನಾವು ಕೂಡ ಪೂಜೆ ಮಾಡ್ತಾ ಇರೋದಲ್ವ, ದೇವ್ರಿಗಲ್ವ ಪೂಜೆ ಮಾಡ್ತಾ ಇರೋದು, ಯಾಕೆ ಈ ಥರ ಮಾಡ್ತೀರಾ ಅಂತ ಹೇಳಿದೆ. ಆದರೂ ಕೂಡ ಕೆಲವ್ರು ಕೇಳಲ್ಲ, ನಾವು ಪೂಜೆ ಮಾಡ್ತಾಯಿದ್ರೆ ಅಡ್ಡ ಬರೋದು ಈ ಥರ ಎಲ್ಲ ಮಾಡ್ತಾರೆ. ಆ ಕಡೆಯಿಂದ ಬಂದು ಮಾಡ್ಕೋಬೋದಲ್ವ ಅವರು, ಆದರೆ ನಾವು ಮಾಡ್ತಾ ಇರತ್ತವೆ ಬರ್ತಾರೆ. ನಿಜ ನಂಗೆ ಈ ಥರ ಎಲ್ಲ ಆದರೆ ನಿಜ ಇಷ್ಟ ಆಗಲ್ಲ. ಹೆಂಗಾದರೂ ಮಾಡ್ಕೊಳ್ಳಿ, ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ, ನೆಮ್ಮದಿಯಿಂದ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಾನು ಆ ಭಗವಂತನ ಭೈರವೇಶ್ವರನ ನಾನು ನೆನೆಸ್ಕೊಂಡು ಪೂಜೆ ಮಾಡ್ತಾಯಿದ್ದೆ. ಇನ್ನು ನಮ್ಮ ಮನೆ ದೇವರು ಬಂದಿರೋದಂತೂ ನನಗಂತೂ ಒಂಥರ ಎಷ್ಟೋ ನೆಮ್ಮದಿ ಸಮಾಧಾನ ಅನ್ನೋದಿತ್ತು ನನಗಂತೂ. ಹಾಗಾಗಿ ಭಕ್ತಿಯಿಂದ ನೆಮ್ಮದಿಯಿಂದ ಪೂಜೆ ಮಾಡ್ಕೊಳ್ಳೋಣ ಕಣಪ್ಪ, ಯಾರು ಹೇಗಾದರೂ ಮಾಡಲಿ ಅಂತ ಹೇಳಿ ನಾವು ಪೂಜೆ ಮಾಡ್ಕೋತಾ ಇದ್ವಿ. ಇನ್ನು ಗಾಳಿಗೆ ಫ್ರೆಂಡ್ಸ್ ಅಲ್ಲಿ ಗಂಧದ ಕಡ್ಡಿನೇ ಕತ್ತುತ್ತಾ ಇರಲಿಲ್ಲ, ಗಾಳಿ ಕೈಗೆ ಬೆಂಕಿ ಹವಾ ಹೊಡಿತಾ ಇತ್ತು, ಗಾಳಿ ಹೆಂಗೆ ಬೀಸುತ್ತೆ ಬರ್ತಾಯಿತ್ತು. ನೋಡ್ತಾ ಇರ್ಬೋದು ನೀವು, ಸಿಕ್ಕಾಪಟ್ಟೆ ಗಾಳಿ ಇತ್ತು. ನನಗಂತೂ ಒಂದು ಎರಡು ಮೂರು ಸಲ ಕೈಗೆ ತಾಗ್ಬಿಡ್ತು. ಆದರೂ ಕೂಡ ಏನೂ ಮಾಡೋಕ್ಕಾಗಲ್ಲ ಅಂತ ಪಕ್ಕದಲ್ಲಿ ಕರ್ಪೂರ ಹಚ್ಚಿದ್ರು. ಅಲ್ಲಿ ನಾನು ಕೂಡ ಗಂಧದ ಕಡ್ಡಿನ ಹಚ್ಕೊಂಡು ನೆಮ್ಮದಿಯಿಂದ ಭಕ್ತಿಯಿಂದ ನಾನು ಹೊರಗಡೆನೆ ಪೂಜೆನ ಮಾಡಿಕೊಂಡ್ವಿ.
ಒಳ್ಳೇದು ಮಾಡಪ್ಪ ಭಗವಂತ, ಏನೇ ಕಷ್ಟ ಇದ್ದರೂ ಬಗೆಹರಿಸು, ಏನೇ ತೊಂದರೆಗಳಿದ್ದರೂ ಎಲ್ಲ ಪರಿಹಾರ ಮಾಡು, ಎಲ್ರಿಗೂ ಒಳ್ಳೇದು ಮಾಡಿಕೊಡು ಅಂತ ಹೇಳಿ ನಾನಂತೂ ನೆಮ್ಮದಿಯಿಂದ ಭಕ್ತಿಯಿಂದ ಹಣ್ಣು ಕಾಯಿ ಎಲ್ಲ ಒಡೆದು ಪೂಜೆನ ಮಾಡಿಕೊಂಡೆ. ಈ ನವೀನ್ ಕೂಡ ನೋಡ್ದ, ಎಷ್ಟು ನೆಮ್ಮದಿ ಎಷ್ಟು ನಿರಾಳ ನಾವು ಹೊರಗಡೆ ಪೂಜೆ ಮಾಡಿದ್ರೆ. ಇನ್ನು ಒಳಗೆ ಒಳಗೆ ದೇವ್ರನ್ನೂ ಕೂಡ ಸರಿಯಾಗಿ ನೋಡ್ಸಲ್ಲ, ಹೋಗಿ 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 ಅಂತ ಹೇಳ್ತಾರೆ. ಇಲ್ಲಿ ನಾವು ನೆಮ್ಮದಿಯಿಂದ ಹಣ್ಣು ಕಾಯಿ ಒಡೆದು ಹೊರಗಡೆ ಪೂಜೆನ ಮಾಡ್ಕೋಬೋದು, ಸುಮ್ಮನೆ ಒಳಗಡೆ ಅಂತ ಹೇಳ್ತೀಯಲ್ಲ ಅಂತಂದರು. ನನಗಾದರೂ ಕೂಡ ಏನೋ ಒಂಥರ ಅನ್ನಿಸ್ತಾಯಿತ್ತು. ಸರಿ ಆಯಿತು ಬಿಡು ಅಂತ ಹೇಳಿ ಒಂದೇ ಸಲ ಕಾಯಿ ಒಡೆದ ತಕ್ಷಣ, ನಿಜ ಫ್ರೆಂಡ್, ಒಂದೇ ಸಲ ಕಾಯಿ ಎರಡು ಹೋಳ ಆಯಿತು. ನನಗಂತೂ ತುಂಬ ಖುಷಿ ಆಯಿತು. ನೋಡಿ ಇಲ್ಲಿ ನಾವು ಪೂಜೆ ಮಾಡ್ತಾಯಿದ್ರೆ ಹೆಂಗೆ ಅಡ್ಡ ಅಡ್ಡ ಬರ್ತಾರೆ ಅಂದರೆ ನಿಜ ಫ್ರೆಂಡ್ ಬೇಜಾರಾಯ್ತದೆ. ಈ ಥರ ಎಲ್ಲ ದೇವಸ್ಥಾನಗಳಲ್ಲಿ ಮಾಡಿದ್ರೆ ಅವರು ದೇವ್ರ ಪೂಜೆ ಮಾಡ್ತಾಯಿದ್ದಾರೆ, ಅವ್ರಿಗೆ ಹಿಂಸೆ ಕೊಡಬಾರ್ದು ಅನ್ನೋದು ಏನೂ ಇರಲ್ಲ, ಹಂಗೆ ಮಾಡ್ತಾರೆ. ಆಗ ನವೀನ್ ಏನೂ ಮಾಡೋಕ್ಕಾಗಲ್ಲ, ಜನ ಇರುವಾಗ ನಾವು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಹೋಗಲೇಬೇಕು. ನಿನ್ನ ಪಾಡಿಗೆ ನೀನು ಪೂಜೆ ಮಾಡು, ಅವರು ನಮ್ಮಂಗೆ ಬಂದಿರ್ತಾರಲ್ವ, ಪೂಜೆ ಮುಗಿಸಿ ದೇವ್ರ ದರ್ಶನಕ್ಕೆ ಹೋಗೋಣ ಅನ್ನೋದು ಇರುತ್ತಲ್ವ ಅವ್ರಿಗೂ ಕೂಡ. ಅದಕ್ಕೋಸ್ಕರ ಏನೂ ಮಾಡೋಕ್ಕಾಗಲ್ಲ. ಕೆಲವ್ರು ಆ ಥರ ಇರ್ತಾರೆ, ಏನೂ ಮಾಡೋಕ್ಕಾಗಲ್ಲ. ನೀನು ನೆಮ್ಮದಿಯಿಂದ ಭಕ್ತಿಯಿಂದ ಪೂಜೆ ಮಾಡು ಸಾಕು ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ನೆಮ್ಮದಿಯಿಂದನೇ ಅವ್ರು ಹೇಳ್ದಂಗೆ ಹೊರಗಡೆನೇ ಪೂಜೆ ಮಾಡಿದೆ. ನಿಜ ಫ್ರೆಂಡ್ಸ್, ಹೊರಗಡೆ ಪೂಜೆ ಮಾಡಿ ಆ ಭಗವಂತನ ಭೈರವೇಶ್ವರನ ನೆನೆಸ್ಕೊಂಡು ಪೂಜೆ ಮಾಡಿದ್ದು ನಿಜವಾಗ್ಲೂ ನನಗೆ ಒಂಥರ ಏನೋ ಒಂಥರ ಸಮಾಧಾನ ಅನ್ನಿಸ್ತು. ಇನ್ನು ಹೊರಗಡೆ ಬೇಕಾದ್ರೆ ದೇವ್ರ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳಿ ಒಳಗಡೆನೆ ತುಂಬ ಚೆನ್ನಾಗಿ ಪೂಜೆನ ಮಾಡ್ಕೊಂಡ್ವಿ. ಭಗವಂತನ ನೆನೆಸ್ಕೊಂಡು, ನಮ್ಮ ಮನೆ ದೇವ್ರನ್ನ ನೆನೆಸ್ಕೊಂಡು, ಕಾಪಾಡಪ್ಪ, ತುಂಬ ದೂರ ತುಂಬ ಲಾಂಗ್ ಟೈಮ್ ಆಯಿತು ನಾವು ಬಂದು, ಒಳ್ಳೇದು ಮಾಡ್ಕೊ ಅಂತ ಹೇಳಿ ನಾವು ನೆಮ್ಮದಿಯಿಂದ ಪೂಜೆನ ಮಾಡಿದ್ವಿ. ಈಗ ನವೀನ್ ಕೂಡ ಪೂಜೆನ ಮಾಡ್ಕೊಂಡು ಮಾಡಿದ್ರು. ನಾವು ಕೂಡ ಇಬ್ಬರು ಎಲ್ಲ ಪೂಜೆ ಮಾಡಿಕೊಂಡು ಲಾಸ್ಟಲ್ಲಿ ನನ್ನ ಮಗನೂ ಕೂಡ ಬಂದ. ನನ್ನ ಮಗ ವೀಡಿಯೋ ಮಾಡ್ಕೋತಾ ಇರೋದು, ಅಮ್ಮ ನೀನು ಪೂಜೆ ಮಾಡು ನಾನು ವೀಡಿಯೋ ಮಾಡ್ತೀನಿ ಅಂತ ಹೇಳ್ತು ಪಾಪ. ಸರಿ ಅಂತ ಹೇಳಿ ಹೊರ್ಗಡೆ ಬಂದ್ವಿ. ಒಳಗಡೆ ಬರ್ತಿದ್ದಂಗ್ಲೇ ನೋಡಿ ನಾವು ಎಂಟ್ರೆನ್ಸಲ್ಲಿ ಗಣಪತಿ, ದೊಡ್ಡ ಗಣಪತಿ ಇದೆ, ತುಂಬ ಚೆನ್ನಾಗಿದೆ. ಆ ಗಣಪತಿಗೆ ಕೈ ಮುಗಿದು ನಾನು ಅಡ್ಡ ಬಿದ್ದು, ಗೊತ್ತೋ ಗೊತ್ತಿಲ್ಲದೇನೋ ಏನಾದ್ರು ತಪ್ಪು ಮಾಡಿದರೆ ಕ್ಷಮಿಸಪ್ಪ ಅಂತ ಬೈಸ್ಕಿನೂ ಹೊಡೆದು ನಾನು ಆ ಭಗವಂತನಲ್ಲಿ ಕೇಳಿಕೊಂಡೆ. ತುಂಬ ಚೆನ್ನಾಗಿದೆ ದೊಡ್ಡ ಗಣಪತಿ. ಇನ್ನಾದಮೇಲೆ ಇಲ್ಲಿ ಸುಬ್ರಹ್ಮಣ್ಯ ದೇವರು. ಅಲ್ಲಿ ಹೊರ ಒಳಗಡೆ ಯಾವುದೇ ರೀತಿ ವೀಡಿಯೋ ಮಾಡೋಂಗಿಲ್ಲ ಫ್ರೆಂಡ್ಸ್. ದೇವಸ್ಥಾನದ ಒಳಗಡೆ ವೀಡಿಯೋ ಮಾಡಿದ್ರೆ ಬೈತಾರೆ. ಹಾಗಾಗಿ ನನ್ನ ಮಗ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದಾನೆ. ಆದರೂ ಕೂಡ ನಾನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡ್ಕೊಪ್ಪ ಅಂತ ಹೇಳಿದೆ. ಕೊನೆಗೆ ನಾವು ಭೈರವೇಶ್ವರ ಗರ್ಭಗುಡಿಗೆ ಬಂದ್ವಿ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ದೇವರಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನು ಹೆಣ್ಣು ದೇವ್ರುಗಳು ಮೂರು ಹೆಣ್ಣು ದೇವ್ರುಗಳಿದ್ದಾವೆ. ಅಲ್ಲಿಗೂ ಕೂಡ ಬಂದು ನಾವು ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಜನ ಏನು ಅಷ್ಟಿರಲಿಲ್ಲ, ನಾವು ಜನ ಇರ್ತಾರೆ ಅಂತ ಅಂದ್ಕೊಂಡ್ವಿ. ಆದರೆ ದೇವಸ್ಥಾನದಲ್ಲಿ ಆ ಥರ ಏನು ಜನ ಎಷ್ಟಿರಲಿಲ್ಲ. ಯಾಕೆಂದರೆ ನಾವು ಬೆಳಗ್ಗೆ ಬೇಗ ಹೋಗಿರೋದ್ರಿಂದ ಜನ ಕಮ್ಮಿ ಅಂತಲೇ ಹೇಳಿದ್ರು. ಆಮೇಲೆ ಹೋಯ್ತಾ ಹೋಯ್ತಾ ಜನ ಜಾಸ್ತಿ ಆಗ್ತಾರೆ ಅಂತ. ಇನ್ನು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ.
ಏನಪ್ಪ ಅಂತ ಹೇಳಿದ್ರೆ ಫ್ರೆಂಡ್, ಒಂದು ಮಂಗಳಾರತಿ ಇಲ್ಲ, ಒಂದು ತೀರ್ಥ ಪ್ರಸಾದ ಇಲ್ಲ, ಒಂದು ಕುಂಕುಮ ಇಲ್ಲ, ಏನೂ ಇಲ್ಲ. ಯಾಕೆ ಈ ಥರ ದೇವಸ್ಥಾನಗಳಲ್ಲಿ ಮಾಡಿಬಿಟ್ಟಿದ್ದಾರೆ ಅಂತಲೇ ಗೊತ್ತಾಗಲ್ಲ. ಸುಮ್ಮನೆ ಹೋಗಬೇಕು, ಗೋಲ್ಕಕ್ಕೆ ದುಡ್ಡು ಹಾಕಿ ಕೈ ಮುಕ್ಕೊಂಡು ಆ ಭಗವಂತನ ಹತ್ರ ನಮ್ಮ ಕಷ್ಟಗಳೆಲ್ಲ ಕೇಳ್ಕೋಬೇಕು, ಎಲ್ಲನೂ ಒಳ್ಳೇದು ಮಾಡ್ಕಪ್ಪ, ಎಲ್ಲ ಕಷ್ಟ ಪರಿಹಾರ ಮಾಡ್ಕಪ್ಪ ಅಂತ ಕೇಳ್ಕೋಬೇಕು, ಬರಬೇಕು ಅಷ್ಟೇ ಫ್ರೆಂಡ್ ಮಾಡಬೇಕಾಗಿರೋದು. ನಾನು ನವೀನ್ ಕೇಳಿದೆ, ಏನು ಒಂದು ಮಂಗಳಾರತಿ ಇಲ್ಲ, ಒಂದು ಪ್ರಸಾದ ಇಲ್ಲ, ಒಂದು ತೀರ್ಥ ಪ್ರಸಾದನಾರು ಕೊಡ್ಬೋದಲ್ಲ, ಒಂದು ಹೂವಿಲ್ಲ, ಕುಂಕುಮ ಇಲ್ಲ ಅಂತ ಕೇಳಿದೆ. ನವೀನ್ ಇಲ್ಲ, ಈ ಥರನೇ ಇವಾಗ ಸಿಸ್ಟಮ್ ಎಲ್ಲ ಚೇಂಜ್ ಮಾಡಿಬಿಟ್ಟಿದ್ದಾರೆ, ದೇವ್ರು ಕೊಟ್ಟರು ಪೂಜಾರಿ ಕೊಡಲ್ವಂತಲ್ಲ ಹಾಗೆ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ನಾನು ದೇವಸ್ಥಾನ ಒಂದು ರೌಂಡ್ ವೀಡಿಯೋನ ಮಾಡಿಕೊಂಡೆ, ನಿಮಗೂ ಎಲ್ಲ ತೋರಿಸೋಣ ಅಂತ. ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಅಲ್ವಾ? ಚುಂಚನಗಿರಿ ಆದಿಚುಂಚನಗಿರಿ ಭೈರವೇಶ್ವರ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿದೆ. ಎಲ್ಲ ಕಲ್ಲಲ್ಲೇ ಕೆತ್ತಿರೋವಂಥದ್ದು, ನೋಡೋಕ್ಕೆ ಒಂದು ಚೆಂದ. ಆದರೆ ಪೂಜೆ ಏನು ಮಾಡಿಕೊಡಲ್ಲ, ಅದೇ ಬೇಜಾರು. ನಾವು ದೂರದಿಂದ ಎಲ್ಲ ಹೋಗಿರ್ತೀವಿ, ಅಪರೂಪಕ್ಕೆ ಹೋಗ್ತೀವಿ, ಹೋಗ್ತಾ ಇದ್ದರೆ ಏನೋ ಪರವಾಗಿಲ್ಲ, ಆದರೆ ಯಾವಾಗಲೋ ಒಂದೊಂದು ಸಲ ನಾವು ಹೋಗೋದು. ಹಾಗಾಗಿ ನಮಗೂ ಪೂಜೆ ಎಲ್ಲ ಮಾಡಿಕೊಟ್ಟು ಮಂಗಳಾರತಿ ಎಲ್ಲ ಕೊಟ್ಟರೆ ತುಂಬ ಖುಷಿಯಾಗುತ್ತೆ. ಆದರೆ ಆ ಥರ ಎಲ್ಲ ಇಲ್ಲ, ಹೊರಗಡೆ ಭಸ್ಮ ಇಟ್ಟಿರ್ತಾರೆ, ಅದನ್ನು ಇಟ್ಕೊಂಡು ಬರೋದಷ್ಟೇ ಸಾಕು. ಭಗವಂತ ಇಷ್ಟಕ್ಕೆ ನಮಗೆ ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ಕೇಳ್ಕೊಂಡು ಬಂದ್ವಿ. ಇದು ನಮ್ಮ ಮಗ ಮಾಡಿರೋದು ಇರಮ್ಮ ದೇವಸ್ಥಾನದ ಗರ್ಭಗುಡಿದ್ದು ಗರುಡಗಂಬ ಇತ್ತಲ್ಲ, ಅದನ್ನು ಮಾಡ್ಕೋತೀನಿ ಅಂತ ಹೇಳಿ ಮಾಡ್ಕೊಂಡ. ಒಳಗಡೆ ವೀಡಿಯೋ ಮಾಡೋಂಗಿಲ್ಲ ಅಂತ ಹೇಳಿದ್ರು. ಸರಿ ಅಂತ ನಾವು ಹೊರಗಡೆ ಬಂದ್ವಿ. ಇನ್ನು ನಾವು ಮೇಲೆ ಹೋಗಲಿಲ್ಲ, ಯಾಕೆ ಅಂತ ಹೇಳಿದ್ರೆ ನವೀನ್ಗೆ ಫೋನ್ ಬರ್ತಾನೇ ಇತ್ತು, ಯಾರನ್ನೋ ಅವರು ಮೀಟ್ ಮಾಡಬೇಕಾಗಿತ್ತು. ಹಾಗಾಗಿ ಮೇಲೆಲ್ಲ ಹೋದರೆ ಲೇಟಾಗುತ್ತೆ ಬೇಡ ಅಂತ ಹೇಳಿ ನಾವು ಹೊರಗಡೆನೇ ಅಲ್ಲಿ ವೀಡಿಯೋ ಮಾಡಿಕೊಂಡೆ. ಇನ್ನು ನನ್ನ ಮಗ ಅಂತೂ ಒಂದೇ ಸಮ ಆಟ, ಅಮ್ಮ ಹೊಟ್ಟೆ ಹಸಿತಾ ಇದೆ, ಹೊಟ್ಟೆ ಹಸಿವಾಗ್ತಾ ಇದೆ ಅಂತ. ಯಾಕೆಂದರೆ ಟೈಮ್ ಬಂದು ಆಲೇ ಹತ್ತುವರೆ ಆಗೋಗಿತ್ತು, ನಾವು ತಿಂಡಿ ಏನೂ ತಿಂದಿರಲಿಲ್ಲ. ಬೆಳಗ್ಗೆ ಬೇಗ ಎದ್ಬಿಟ್ರೆ ಬೇಗ ಹೊಟ್ಟೆ ಹಸಿವಾಗುತ್ತೆ ಫ್ರೆಂಡ್ಸ್ ಅಂತ ಹೇಳಿ ಅಲ್ವಾ ಫ್ರೆಂಡ್ ಅಂತ ಹೇಳ್ತಾ ಅವನುವೆ ಅಮ್ಮ ಹೊಟ್ಟೆ ಹಸಿವಾಗ್ತಾ ಇದೆ ಅಂತ. ಸರಿ ಫೈನಲಿ ಪ್ರಸಾದ ತಗೋಬಿಡಿ ಅಂತ ನವೀನ್ಗೆ ಹೇಳ್ದೆ. ಪ್ರಸಾದ ಎಲ್ಲ ತೊಗೊಂಡ್ರು ಅವರು. ಇನ್ನು ನನ್ನ ಮಗ ಅಂಗಡಿಗಳಲ್ಲಿ ಏನೇನೋ ಕೇಳ್ತಾ ಇದ್ದ, ಅವ್ನಿಗೆ ಏನು ಬೇಕಿತ್ತೋ ಗೊತ್ತಿಲ್ಲ, ಎಲ್ಲ ಅಂಗಡಿಲೂ ಕೇಳ್ತಾ ಇದ್ದ. ನಾನು ಕೇಳಿದೆ, ಏನು ಕೇಳ್ತಾ ಇದೀಯ ಪಾಪು ಅಂತ ಹೇಳಿದ್ರೆ, ಏ ಸುಮ್ಮನೆ ಇರಮ್ಮ ನೀನು, ನನಗೇನೋ ಬೇಕು ಅವ್ರನ್ನ ಕೇಳ್ತಿದ್ದೀನಿ ಅಂತ ಹೇಳ್ದ. ಆದರೆ ಯಾವುದೇ ಅಂಗಡೀಲಿ ಅದಿಲ್ಲ ಇಲ್ಲ ಅಂತ ಹೇಳಿದ್ರು. ಅವ್ನಿಗೆ ಏನು ಬೇಕು ಕೇಳೋ, ನಾನು ಅದೇನು ಹೇಳ್ ಕೇಳ್ತೀನಿ ಅಂತಂದರೆ, ಇಲ್ಲ ಇರಮ್ಮ ನಾನೇ ಕೇಳ್ತೀನಿ, ಇಲ್ಲಿ ಯಾರೂ ಏನು ಆ ಥರ ಇಟ್ಟಿಲ್ಲ ಅಂತ ಹೇಳ್ದ. ಸರಿ ಆಯಿತು ಬಿಡು ಅಂತ ಅಂದ್ವಿ. ಈ ಅಂಗಡಿಲೂ ಬಂದು ಕೇಳ್ದ, ಆದರೆ ಇಲ್ಲ ಅಂತ ಹೇಳಿದ್ರು. ಅವನು ಸ್ವಲ್ಪ ಬೇಜಾರು ಮಾಡಿಕೊಂಡು, ಇಲ್ಲಿ ಏನೂ ಇಟ್ಟಿಲ್ವಲ್ಲಪ್ಪ ಥೋ ಅಂತ ಹೇಳ್ಕೊಂಡು ಬೇಜಾರು ಮಾಡಿಕೊಂಡು ಬಂದ.
ಮಕ್ಕಳಿಗೆ ಈ ಥರ ದೇವಸ್ಥಾನಕ್ಕೆಲ್ಲ ಹೋದರೆ ಅವ್ರಿಗೆ ಏನು ಇಷ್ಟ ಇರುತ್ತೆ ಅದನ್ನು ತೊಗೊಂಡ್ರೆ ತುಂಬ ಖುಷಿ ಆಗುತ್ತೆ ಅಲ್ವಾ. ಒಂದು ಸ್ವಲ್ಪ ಬೇಜಾರು ಮಾಡಿಕೊಂಡೇ ಬಂದ. ಸರಿ ಬಪ್ಪ ಪ್ರಸಾದಕ್ಕೆ ಹೋಗೋಣ ಅಂತ ಹೇಳಿ ನಾವು ಪ್ರಸಾದಕ್ಕೆ ಹೋದ್ವಿ. ಅವನಿಗೆ ಹೊಟ್ಟೆ ಹಸಿವಾಗ್ತಾಯಿತ್ತು, ಪಾಪ ಬೇಗ ಬೇಗ ತಿಂತಾಯಿತ್ತು. ನಾನು ಕೂಡ ಆ ತಟ್ಟೆಗೆ ಹಾಕಿಸ್ಕೊಬಂದೆ. ನಾನು ನನ್ನ ಮಗ ಈ ಕಡೆ ಬಂದ್ಬಿಟ್ವಿ, ನವೀನ್ ಅಲ್ಲಿ ನೋಡ್ತಾಯಿದ್ರು, ನಾವು ಈ ಕಡೆ ಇದ್ದೀವಿ ಬನ್ನಿ ಅಂತ ಕರೆದೆ. ಆದರೆ ಅವರು ನಮ್ಮ ಹತ್ರ ಬಂದು ಕೂತ್ಕೊಳ್ಳೋಕ್ಕೆ ಬೇರೆ ಒಬ್ಬರು ಕೂತ್ಬಿಟ್ಟಿದ್ರು. ಹಾಗಾಗಿ ಏನು ಪರವಾಗಿಲ್ಲ, ನಾನಿಲ್ಲೇ ಊಟ ಮಾಡ್ತೀನಿ, ನೀವು ಮಾಡ್ಕೊಳ್ಳಿ ಬೇಗ ಬೇಗ ಅಂತ ಹೇಳಿದ್ರು. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ಏನಿಲ್ಲ, ಅನ್ನ ಬರೀ ಸಾಂಬಾರಷ್ಟೇ, ಏನು ಪಾಯಸ ಪಲ್ಯ ಆ ಥರ ಏನೂ ಇರಲಿಲ್ಲ. ಸಿಂಪಲಾಗಿ ಅನ್ನ ಸಾಂಬಾರಷ್ಟೇ ಕೊಟ್ಟಿದ್ದು. ಅದನ್ನೇ ಕಣ್ಗೊತ್ಕೊಂಡು ಒಳ್ಳೇದು ಮಾಡಲಿ ಅಂತ ಹೊಟ್ಟೆ ಹಸ್ವಾಗಿದ್ಕು ಅದಕ್ಕೂ ಕೂಡ ಸಾಂಬಾರು ಸ್ವಲ್ಪ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಹೊಟ್ಟೆ ಹಸ್ವಾಗಿದ್ಕು ಅದಕ್ಕೂ ಕೂಡ ಊಟ ಮಾಡಿಕೊಂಡು ಇನ್ನು ಹೊರಗಡೆ ಬಂದ್ವಿ. ಹೊರಗಡೆ ಬಂದು ಇದು ಎಂಟ್ರೆನ್ಸು. ಅಲ್ಲೂ ಕೂಡ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಎಲ್ಲ ಬೆಟ್ಟ ಎಲ್ಲ ಕಾಣ್ತಾ ಇದೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಅದು ಬೆಟ್ಟದ ಮೇಗೂ ತುದಿಗೂ ಕೂಡ ಹೋಗ್ಬೋದು, ಆದರೆ ನಾವು ಹೋಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೆ ಆಲ್ರೆಡಿ ಟೈಮ್ ಆಗೋಗಿತ್ತು. ಇನ್ನು ನನ್ನ ಮಗ ದೊಡ್ಡವನ್ನ ಕೂಡ ಮನೇಲಿ ಬಿಟ್ಟು ಬಂದಿದ್ವಿ. ಇನ್ನು ನಾವು ಲೇಟ್ ಮಾಡಿದ್ರೆ ಅವನು ಬೇಜಾರು ಮಾಡ್ಕೋತಾನೆ ಅಂತ ಹೇಳಿ ನಾವು ಹೊರಟು ಬಂದ್ವಿ. ಒಂದು ಸಣ್ಣ ಪುಟ್ಟ ಸೆಲ್ಫಿ ತಗೊಳ್ಳೋಣ ಅಂತ ಹೇಳಿದ್ರು ನವೀನ್. ಸರಿ ಅಂತ ಹೇಳಿ ಸಣ್ಣ ಪುಟ್ಟ ಸೆಲ್ಫಿನೂ ಕೂಡ ತಗೊಂಡ್ವಿ. ದೇವಸ್ಥಾನದೆಲ್ಲ ಒಂದು ರೌಂಡು ಹೊರಗಡೆ ವೀಡಿಯೋ ಮಾಡಿಕೊಂಡೆ. ತುಂಬ ಚೆನ್ನಾಗಿತ್ತು, ಚನ್ ತುಂಬ ಚೆನ್ನಾಗಿ ಬಂತು. ವೆದರ್ ಅಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿ ಕೆಳಗಡೆ ಹೋಗಿ ನೋಡೋಣ ಬಾ ಅಂತ ಅಲ್ಲಿ ಕರ್ಕೊಂಡೋದ್ರು. ಇನ್ನು ಮೇಲೆ ನಿಂತ್ಕೊಂಡು ಕೆಳಗಡೆ ನೋಡಿದ್ರೆ ಗ್ರೀನ್ ಸೀನರಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ರೆಂಡ್. ನಾನೆಲ್ಲ ಸುತ್ತ ಒಂದು ರೌಂಡ್ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೆ. ಸರಿ ನೀವು ಇಲ್ಲೇ ಮಾಡ್ಕೋತಾ ಇರಿ ಅಂತ ಹೇಳಿದ್ರು ನವೀನ್. ನೀನು ಬರೀ ವೀಡಿಯೋ ಮಾಡಿಕೊಂಡೆ ಟೈಮ್ ವೇಸ್ಟ್ ಮಾಡಬೇಡ, ನನಗೆ ಕೆಲಸ ಇದೆ, ನಡಿ ಹೋಗೋಣ, ಟೈಮಿಲ್ಲ, ಇನ್ನೊಂದು ದಿನ ಬಂದ್ರಾಯಿತು ಅಂತ ಹೇಳಿದ್ರು. ಸರಿ ಆಯಿತು ನಡಿಯಪ್ಪ ಅಂತ ಹೇಳಿ ನಾನೊಂದೆರಡು ರೀಲ್ಸ್ನ ಮಾಡಿಕೊಂಡೆ. ಸಣ್ಣ ಪುಟ್ಟ ಸೆಲ್ಫಿನೂ ಕೂಡ ತೊಗೊಂಡು ಅಲ್ಲಂತೂ ಆ ವೆದರ್ಗೂ ಆ ತಣ್ಣ ಗಾಳಿ ಬೀಸ್ತಾ ಇರೋದಕ್ಕೂ ಫ್ರೆಂಡ್ ನನಗಂತೂ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿತ್ತು. ನನ್ನ ಮಗನೂ ಕೂಡ ಸರಿ ಬನ್ನಿ ಅಮ್ಮ ಸಾಕು ಅಂತ ಹೇಳ್ದ. ಸರಿ ಅಂತ ನಾವು ಫೈನಲಿ ಹೊರಟ್ವಿ. ಐಸ್ ಕ್ರೀಮ್ ತೊಗೊಂಡ್ವಿ. ನವೀನ್ ಬೇಡ, ಶೀತ ಕೆಮ್ಮು, ಇವಾಗ ತಾನೇ ಶೀತ ಎಲ್ಲ ಆಗಿದೆ ನಿನಗೆ, ಬೇಡ ಐಸ್ ಕ್ರೀಮ್, ನಿಮಗೆ ಗಾಳಿ ಎಲ್ಲ ಬಡ್ತಾ ಜಾಸ್ತಿ ಮಳೆ ಇದೆ, ಐಸ್ ಕ್ರೀಮ್ ಬೇಡ ಅನ್ನೋಕ್ಕೆ ನಾನು ನನ್ನ ಮಗ ಬಿಡ್ತಾ ಇಲ್ಲ, ಬೇಕೇ ಬೇಕು ನಮಗೆ ಐಸ್ ಕ್ರೀಮ್ ಅಂತ ಹೇಳಿ ಇಬ್ಬರು ಹಠ ಮಾಡಿ cone ice cream, chocolate cone ice cream ತೊಗೊಂಡ್ವಿ. ನನಗೆ ತುಂಬ ಇಷ್ಟ, ಫೇವ್ರೇಟ್ ನನಗೆ ಚಾಕ್ಲೇಟ್ ಕೋನ್ ಐಸ್ ಕ್ರೀಮ್ ತಗೊಂಡು ಹಾಗೆ ಬತ್ತಾ ಸುತ್ತ ಎಲ್ಲ ವೀಡಿಯೋ ಮಾಡ್ಕೊಂಡು ಬಂದ್ವಿ ಫ್ರೆಂಡ್.
ಗೊತ್ತು ನೋಡು. ಹಾಯ್ ಮಾಡು.
ಅಲ್ಲಿ ನೋಡೋ ಅಲ್ಲಿ.
ಇಲ್ಲಿ ಹಾಯ್ ಮಾಡು. ಹಾಯ್ ಮಾಡು, ಹಾಯ್ ಹಾಯ್ ಮಾಡು.
ಕಡ್ಡಿ ಕೊಡಿ
ಹಿಡ್ಕೊ ಹಿಡ್ಕೊ.
ಹಾಯ್, ಚುಂಚುನ್ಗಿರಿಗೆ ಬಂದಿವಿ. ಇವಳು ನಮ್ಮ ಅತ್ತೆ ಮಗಳು, ಚಿಕ್ಕಪ್ಪನ ಮಗಂಗ ಆಗವಳೆ. ಹ್ಮ್ ಸೂಪರು.
ಹ್ಮ್ ಸೂಪರ್.
ಹಾಯ್.
ಚೆನ್ನಾಗಿದ್ಯಾವ? ಅಮ್ಮನ ಬಂದವರಾ?
ನನ್ ಮಗಳಿಗೆ ಐಸ್ ಕ್ರೀಮ್ ಇರ್ತಾಳೆ ನೋಡ್ತಾಗಿ ಇವಾಗ.
ಹ್ಮ್ ಐಸ್ ಕ್ರೀಮ್ ಹಿಡ್ದಾಯ್ತು. ಐಸ್ ಕ್ರೀಮ್, ಐಸ್ ಕ್ರೀಮ್ ತೋರ್ಸು, ಐಸ್ ಕ್ರೀಮ್ ತೋರ್ಸು, ತೋರ್ಸವ,
ಇಲ್ಲಿ ಇಟ್ಕೊ ಹಿಂಗೆ, ಹಿಂಗೆ ಇಟ್ಕೊ ಹಿಂಗೆ.
ಐಸ್ ಕ್ರೀಮ್ ತೋರ್ಸು,
ಅಲ್ಲಿ.
ಐಸ್ ಕ್ರೀಮ್ ತೋರ್ಸು.
ಇನ್ನು ಸರಿ ಅಂತ ನಾವು ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಅಷ್ಟರಲ್ಲಿ ನಮ್ಮ ಭಾವನ ಮಗ ಮತ್ತು ನನ್ನ ವಾರ್ಗಿತಿ, ನಮ್ಮ ಅತ್ತೆ ಮಗಳು ಎಲ್ಲ ಕೂಡ ಸಿಕ್ಕಿದ್ರು. ಅವರು ಕೂಡ ನಾವು ಇವಾಗ ಬರ್ತಾ ಇದ್ದೀವಿ, ನೀವು ಆವಾಗಲೇ ಮುಗಿಸ್ಕೊಂಡು ಹೋಗ್ತಾ ಇದ್ದೀರಾ, ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯ್ತಾ ಅಂತ ಕೇಳಿದ್ರು. ಹಾಂ ಸರಿ ಆಯಿತು, ನಮಗೂ ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು ಅಂತ ಹೇಳಿದ್ವಿ. ನಾವು ಬರೋದು ಸ್ವಲ್ಪ ಲೇಟ್ ಆಯಿತು, ಊರಿಂದ ಬಂದಿರೋದಲ್ವ, ಅವರು ಬಸ್ ಇಟ್ಕೊಂಡು ಬರೋದು ಲೇಟಾಗಿದೆ ಅಂತ ಹೇಳಿ ಅವರನ್ನು ಎಲ್ಲ ಮಾತಾಡಿಸ್ಕೊಂಡು ನಾವು ಹೊರಟು ಬಂದ್ವಿ.
ಬಾಯ್ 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 ಬಾಯ್. ನೋಡ್ತದೆ. ಬಾಯ್ ಬಾಯ್.
ಹ್ಮ್.
ಹ್ಮ್.
ಹಾಂ, ಅಂತೂ ಫೈನಲಿ ಮನೆಗೆ ಬಂದ್ವಿ ಫ್ರೆಂಡ್ಸ್. ಟೈಮ್ ಬಂದು ಮೂರುವರೆ ಆಗಿದೆ. ನಾನು ಬೆಳಿಗ್ಗೆ ಮೂರುವರೆಲೆದ್ದು ಮನೆಗೆ ಈಗ ಮೂರುವರೆಗೆ ಬಂದಿದ್ದೀವಿ. ನಾ ಎದ್ದು ಹನ್ನೆರಡು ಗಂಟೆ ಟೈಮ್ ಆಗಿದೆ.
ಯಾಕೆ ಇಷ್ಟಂತ ಇದೆ?
ಯಾಕೋ ನನ್ನ ಮಗ ಯಾವುದಿದು Maggi one two three one two three Maggi ತಗೊಬಂದಿದ್ದಾರೆ ಮಾಡ್ಕೊಂಡು ತಿನ್ನೋಕೆ. ಹ್ಞೂ ಚುಂಚನಗಿರಿಗೆ ಹೋಗೋಕೆ ಎರಡು ಗಂಟೆ ಟೈಮ್ ಬೇಕಲ್ವಾ? ಎರಡು ಎರಡು ಕಾಲ ಆಯ್ತದಲ್ವೇನ್ರಿ?
ಎರಡೂವರೆ ಗಂಟೆ.
ಎರಡೂವರೆ ಗಂಟೆ ಟೈಮ್ ಬೇಕು. ಹಾಗಾಗಿ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ದೇವ್ರ ದರ್ಶನ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿತ್ತು. ಪ್ರಸಾದನೂ ಕೂಡ ತುಂಬ ಚೆನ್ನಾಗಿತ್ತು. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಬೆಳಿಗ್ಗೆ ತಿಂಡಿ ಏನೂ ತಿಂಡಿರಲಿಲ್ಲ, ಒಟ್ಟಿಗೆ ತಿಂಡಿ ಊಟ ಎಲ್ಲ ಆಯಿತು. ಹೇಗಿತ್ತು ರೀ ದೇವ್ರ ದರ್ಶನ ಎಲ್ಲ?
ಚೆನ್ನಾಗಿತ್ತು.
ಚೆನ್ನಾಗಿತ್ತಂತೆ. ತುಂಬ ದಿನ ಆಗಿತ್ತು. ತುಂಬ ದಿನ ಅಂದ್ರೇನು ಒಂದು ಎರಡು ವರ್ಷನೇ ಆಗಿತ್ತಲ್ವ ನಾವು ಹೋಗಿ? ಎ
ಹಾಂ, ಜೊತೆಲೋಗಿ ಎರಡು ವರ್ಷ ಆಗಿತ್ತು.
ಜೊತೇಲಿ ಹೋಗಿ ಎರಡು ವರ್ಷ ಆಗಿತ್ತು.
ನಾನು ಮಧ್ಯೆ ಒಂದು ಸರಿ ಹೋಗಿದ್ದೆ.
ಇವರು ಒಂದು ಸಲ ಮಧ್ಯೆ ಹೋಗಿ ಬಂದಿದ್ರು. ಇವಾಗ ಸಡನ್ನಾಗಿ ಹೋಗೋಣ ಅಂತ ಹೇಳಿದ್ರು, ಅದಕ್ಕೆ ಹೋಗಿ ಬಂದ್ವಿ. ದೇವ್ರ ದರ್ಶನ ಎಲ್ಲ ಅಂತೂ ತುಂಬ ಚೆನ್ನಾಗಾಯಿತು. ಇನ್ನೂ ಸ್ವಲ್ಪ ಬೇಗನೆ ಹೋಗ್ಬೇಕಾಗಿ ಹೋಗ್ಬೋದಾಗಿತ್ತು, ಆದರೆ ಏನು ಮಾಡೋದು, ಮನೇಲಿ ಕೆಲಸ ಎಲ್ಲ ಇರುತ್ತೆ, ಹಾಗಾಗಿ ಹೋಗೋಕ್ಕಾಗಲ್ಲ. ಎಲ್ಲ ಕೆಲಸ ಎಲ್ಲ ಮುಗಿಸಿ ಹೋಗಲೇಬೇಕಲ್ಲ ನಾವು, ಮನೇಲಿ ಕೆಲಸ ಮಾಡದೆ ಹಾಗೆ ಹೋಗೋಕ್ಕಾಗುತ್ತಾ ಅಂತ ಹೇಳಿ ಸ್ವಲ್ಪ ಲೇಟೇ ಆಯಿತು.
ಆಗುತ್ತಾ?
ನಾನು ಸ್ವಲ್ಪ ನಿಧಾನ ಫ್ರೆಂಡ್ಸ್ ಕೆಲಸ ಮಾಡೋದು, ಏನು ಮಾಡೋದು. ಹಾಗೆ ಬೆಳಿಗ್ಗೆಯಿಂದ ಹೇಗೆಲ್ಲ ಇದ್ವಿ ಅಂತ ಹೇಳಿ ಆದಿಚುಂಚನಗಿರಿ ದೇವ್ರ ದರ್ಶನನೂ ಕೂಡ ನಾನು ನಿಮಗೆ ತೋರಿಸಿದ್ದೀನಿ. ನಿಮಗೆ ಹೇಗನ್ನಿಸ್ತು ಈ ವಿಡಿಯೋ? ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಗೊತ್ತೇ ಇದೆಯಲ್ಲ, ಒಂದು ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟನ್ನು ನೀಡಿ. ಪಕ್ಕದಲ್ಲಿ ಕಾಣೋ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾನು ಬಿಡೋ ಹೊಸ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಆಗಿ ರೀಚ್ ಆಗುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಹಂಬಲ್ ರಿಕ್ವೆಸ್ಟ್ ಅಂತ ಕೇಳ್ಕೊತಾ ಇದ್ದೀನಿ ಅಂದ್ಕೊಳ್ಳಿ. ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ನನಗೆ ಸಪೋರ್ಟ್ ನೀಡಿದ್ರೆ ನಾನು ಇನ್ನೂ ಚಂದ ಚಂದ ವೀಡಿಯೋಗಳನ್ನ ನಾನು ನಿಮಗೆ ನೀಡ್ತೀನಿ. ಏನಾದರೂ ಮಾತಾಡ್ತೀರಾ? ಏನಾದ್ರು ಹೇಳ್ತೀರಾ?
ಎಲ್ಲ ನೀನೇ ಮಾತಾಡ್ದಲ್ಲ, ನಾನೇನು ಮಾತಾಡೋದು?
ಹೇಳಿ, ನಾನು ಹೆಂಡ್ತಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ.
ಏನು? ನನಗೇನು ಇಂಗ್ಲೀಷ್ ನಿನ್ನಷ್ಟು ಸ್ಪಷ್ಟವಾಗಿ ಬರೀಕಿಲ್ಲ.
ನೋಡಿ ಫ್ರೆಂಡ್ಸ್, ನನ್ನಷ್ಟು ಇಂಗ್ಲೀಷ್ ಫಸ್ಟಾಗಿ ಬರಲ್ವಂತೆ, ನಾನು ಚೆನ್ನಾಗಿ ಮಾತಾಡಲ್ಲ ಇಂಗ್ಲೀಷ್ ಅಂತ ಆಡ್ಕೋತಾ ಇರೋದು. ನಾನು ನಿಮಗೆ ಫಸ್ಟೇ ಹೇಳಿದ್ದೀನಿ, ನಾನು ಫಸ್ಟೇ ಹೇಳಿದ್ದೀನಿ ನಿಮಗೆ, ನಾನು ಮಾತಾಡುವಾಗ ಸ್ವಲ್ಪ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗುತ್ತೆ, ಪದಗಳು ಸ್ವಲ್ಪ ಮಿಸ್ಟೇಕ್ ಆಗುತ್ತೆ ಅಂತ ನಾನು ನಿಮಗೆ ಫಸ್ಟು ಸ್ಟಾರ್ಟಿಂಗ್ ನಾನು ವೀಡಿಯೋ ಮಾಡುವಾಗಲೇ ಹೇಳ್ಬಿಟ್ಟಿದ್ದೀನಿ.
ಅಲ್ಲಲ್ಲ, ನಾನು ಆಡ್ಕೊತ ಇದ್ದೇನೆ. ಹ್ಮ್.
ನನ್ನ ಮಾತೊಂದೊಂದು ಪದಗಳು ನನಗೆ ಹೊಳ್ಸೋಕ್ಕಾಗಲ್ಲ, ಅದಕ್ಕೋಸ್ಕರ ಮಿಸ್ಟೇಕ್ ಆಗೇ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈಗ ಈ ವಿಡಿಯೋಗೆ ಬಾಯ್ ಬಾಯ್ ಹೇಳೋ ಟೈಮ್ ಬಂದೇ ಬಿಡ್ತು. ನಮಗೂ ಕೂಡ ಬೆಳಿಗ್ಗೆನೇ ಎದ್ದು ಮೂರುವರೆಗೆ ಎದ್ದು ನನಗೂ ತುಂಬಾ ಸ್ಟ್ರೈನ್ ಆಗೋಗಿದೆ. ಎರಡೂವರೆ ಗಂಟೆ ಟೈಮ್ ಈ ಕಡೆಯಿಂದ ಎರಡೂವರೆ ಗಂಟೆ, ಆ ಕಡೆಯಿಂದ ಎರಡು ಎರಡೂವರೆ ಗಂಟೆ, ಒಟ್ಟು ಟೋಟಲ್ ಐದು ಗಂಟೆ ಟೈಮ್ ಜರ್ನಿ ಮಾಡಿದ್ದೀವಿ. ನಮಗೂ ಕೂಡ ಫುಲ್ ಸುಸ್ತಾಗಿದೆ. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋ ಜೊತೆ ನಾನು ಬರ್ತೀನಿ ಅಂತ ನಿಮಗೆ ಭರವಸೆನ ಕೊಡ್ತಾ ಈ ವಿಡಿಯೋಗೆ ಹೇಳ್ತಾ ಇದ್ದೀನಿ ಬಾಯ್ ಬಾಯ್ ಅಂತ. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ ನಿಮಗೆಲ್ಲರೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಎಲ್ರಿಗೂ ಕೂಡ bye, see you, love you all.